ಬಾಂಬೆದಲ್ಲಿ ಅವ್ರು ಯಾವಾಗ ದೇಹ ಬಿಟ್ಟರು ಅವತ್ತು ಹಿಂದಿನ ದಿವಸ ಸ್ವಪ್ನದಲ್ಲಿ ಬಂದರು, ಬಂದು ಹೇಳಿದರು, ನಾ ಕರ್ನಾಟಕಕ್ಕೆ ಭಾಷೆ ಕೊಟ್ಟೆ, ಮಹಾರಾಷ್ಟ್ರಕ್ಕೆ ದೇಹ ಕೊಟ್ಟೆ.
ಓ, ಅವ್ರದ್ದು ಅಂತ್ಯ ಅಲ್ಲಿ
ಅಲ್ಲಿ ಆಯಿತು. ಹಾಂ, ಅದ್ರ ಚಿತಾಭಸ್ಮವನ್ನು ಕರ್ನಾಟಕಕ್ಕೆ ತಂದವನು ನಾನು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ, ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ಲಲಿತಾ ಸಹಸ್ರನಾಮ ಮಾಡಿದಾಗ ಹುಟ್ಟಿದ್ಲು, ಏನು ಹೆಸರಿಡಬೇಕಂದ್ರೆ ಲಲಿತಾ ಅಂತ ಹೇಳ್ರಿ ಅಂದರು. ಲಲಿತಾ ತೀರ್ಕೊಂಡಾಗ ಬರೆದಂಥ ಕವನ ಅದು. ಇಂಥವ್ನು ಹೇಳ್ತಾರೆ, ಅನೇಕ ಘಟನೆಗಳನ್ನು ಇವನ್ನೆಲ್ಲ ಹೇಳ್ತಿದ್ರು.
ಹ್ಮ್.
ಹಿಂಗಾಗಿ these are very typical things.
ಬರ್ರಿ. ಹಾಂ,
2 ನಿಮಿಷ ಕೂತ್ಕೊಂಡು ಮಾತಾಡ್ಬೋದು, ಒಳಗೆ ಬರ್ತೀವಿ ರೆಕಾರ್ಡಿಂಗ್. ಇವರು ಮೊಮ್ಮಗಳ್ರಿ,
ಮೊಮ್ಮಗಳು. ಹಾಂ, ನಮಸ್ತೆ ಅಮ್ಮ.
ಹಿರೇ ಮಗ
ನಮಸ್ತೆ, ತಮ್ಮ ಹೆಸರಮ್ಮ? ಹಾಂ ಹಾಂ ಹಾಂ, ಪುನರ್ವಸು.
ಪುನರ್ವಸು.
ಓಕೆ.
ಇವರು ತಂದೆಯವರು ಪಾಂಡುರಂಗ ಬೇಂದ್ರೆ, ಬೇಂದ್ರೆಯವರ ದೊಡ್ಡ ಮಗ.
ಹಾಂ ಹಾಂ ಹಾಂ
ವಾಮನ್ ಬೇಂದ್ರೆ ಏನಿದ್ದಾರ ಇವ್ರ ಕಾಕ, ಅಂದ್ರೆ ಪಾಂಡುರಂಗ ಬೇಂದ್ರೆಯವರ ತಮ್ಮ, ಅವ್ರ ಮಗಳ.
ಹಾಂ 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 ಹಾಂ.
ಇವತ್ತೆಲ್ಲ ವ್ಯವಸ್ಥೆ ಜವಾಬ್ದಾರಿ ತಗೊಂಡದ್ದಕ್ಕೆ.
ಹೌದಾ? ಓಹೋ, ಅದ್ಭುತ. ಹಾಂ
ಆ್ಯಂಡ್ ವಾರಕ್ಕೊಮ್ಮೆ ಬೇರೆ ಬೇರೆ ಕಡೆಯಿಂದ ಬರ್ತಾರ. ಅಂದ್ರೆ ಅಣ್ಣ ಇದ್ದಾನ, ಅಕ್ಕ ಇದ್ದಾಳ, ಅವರೆಲ್ಲ ಮಹಾರಾಷ್ಟ್ರದಲ್ಲಿ ಇಂಜಿನಿಯರ್.
ಹಾಂ ಹಾಂ ಹಾಂ
ಅಣ್ಣ is the famous Bombay University first rank ಬಂದ.
ಹಾಂ ಹಾಂ
ಅವಾಗ ಮ್ಯಾಥಮೆಟಿಕ್ಸ್ ಬೇಂದ್ರೆ ಅವ್ರು ಹೇಳಿದ್ರು.
ಹಾಂ.
ಸಾಹಿತಿ ಇದ್ದವ ಬೇಂದ್ರೆ ಅವ್ರು ಹೆಂಗೆ ಗಣಿತ ಹೇಳ್ತಾರ ಹೇಳಿದ್ರು. ಹೀಗಾಗಿ ಇವತ್ತ prime numbers and Bendre numbers ಮೇಲೆ ಇವರ ಅಣ್ಣ ಎಕ್ಸ್ಟ್ರಾರ್ಡಿನರಿ ಮಾತಾಡ್ತಾರೆ.
ಹ್ಞೂ ಹ್ಞೂ
ನಮ್ಗೆ ಗೊತ್ತಿಲ್ಲ, ಸಾಹಿತಿ ಇಷ್ಟ ತಿಳ್ಕೊಂಡಿವ್ನೋ ಇಲ್ಲ.
ಹ್ಞೂ
ಅಂದ್ರೆ ಬೇಂದ್ರೆ 102 ಸಬ್ಜೆಕ್ಟ್, 102 ವಿಷಯಗಳನ್ನು ಅವರು ಅದ್ಭುತವಾಗಿ ಅಭ್ಯಾಸ ಮಾಡಿದ್ರು.
ಹ್ಞೂ ಹ್ಞೂ
ಮಾಸ್ಟರ್ ಇತ್ತು.
ಹ್ಞೂ
ಅಂದ್ರೆ ಇದು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇನ್ನೂ ಬಹಳ ಟಿಪಿಕಲ್ ಭಿಕ್ಷುಕರ ಪ್ರತಿ ದಿವಸ ನಾವು ಬಡತನ ನಾವು ಹೇಳ್ತೇವೆ. ನನಗೆ ಪರಿಚಯ ಆದ್ಮೇಲೆ ಬೇಂದ್ರೆ ಅವ್ರು ಎಂದೂ ಬಡತನದಿಂದ ನನ್ಗೆ ಲಕ್ಷ್ಯಕ್ಕೆ ಬರಲಿಲ್ಲ.
ಹ್ಞೂ
ಯಾಕಂದ್ರೆ ಪ್ರತಿ ದಿವಸ ಕೋಟಿನ ಎರಡು ಕಿಸ್ದಾಗ ಕಾಯಿನ್ಸ್ ಇರ್ತಿದ್ವು, ದಾನ ಮಾಡ್ಲಿಕ್ಕೆ ಇಟ್ಕೊಳ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಬೆಳಗ್ಗೆ 7 ಗಂಟೆಯಿಂದ ದಾನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರಂದ್ರೆ 9 ಗಂಟೆಗೆ ಇವತ್ತಿಂದ ಕೋಟ ಮುಗಿಬೇಕು
ಹ್ಞೂ. ಓ,
ಪ್ರತಿ ದಿವಸ. ಅದು ಅಲ್ದ ಮತ್ತೆ ಯಾರು ಬಂದ ಅದು ಬೇರೆ, ಇದು ಅನ್ಕೆ ದಿವಸ ದಾನ ಮಾಡ್ಬೇಕು, ಆಯ್ತಾ?
ಹಾಂ.
ಇದು ಟಿಪಿಕಲ್ ಥಿಂಗ್ಸ್. ಒಂದ್ಸಲ ಅವ್ರು ಹೊರಗೆ ಹೋಗೋ ಸ್ಥಿತಿಯಾಗಿರ್ಲಿಲ್ಲ, ಆರಾಮಿರ್ಲಿಲ್ಲ.
ಹ್ಞೂ
ಬಾಳಣ್ಣ ಅಂದ್ರೆ ಇವರ ಕಾಕ, ಬಾ ಇವತ್ತು ಹೊರಗೆ ಹೋಗೋ ಸ್ಥಿತಿಯಾಗಿಲ್ಲ, ಇವು ಎರಡೂ ನೀ ಕಾಲೇಜ್ಗೆ ಹೋಗಿ ಬರ್ಬೇಕಾರೆ ಯಾರಿಗೆ ಅನಿಸ್ತದ ಅವ್ರು ಕೊಟ್ಟ ಬಾ ಅಂದ್ರೆ, ಇವ್ರಿಗೆ ಅವ್ರಿಗೆ ಅಂತಲ್ಲ, ಇದನ್ನ ದಾನ ಮಾಡ್ಬಾ.
ಹ್ಞೂ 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 ಹ್ಞೂ
ಅವತ್ತ ಗುರುವಾರ ನೆನಪದ. ಆಮೇಲೆ ಹೋದ್ರು ಬಂದರು, ಊಟಕ್ಕೆ ಕೂತ್ಕೊಂಡಾಗ ಕೊಟ್ಟಿಲ್ಲ ಅಂದ್ರೆ, ಇಲ್ಲ ನಾಳೆ ಶುಕ್ರವಾರ ದುರ್ಗಿ ಗುಡಿಗೆ ಭಾಳಷ್ಟು ಜನ ಬರ್ತಾರೆ, ನಾ ಕೊಡ್ತೇನೆ, ಇವತ್ತು ಕೊಡ್ಲಿಕ್ಕೆ ಆಗಿಲ್ಲ ಅಂದ.
ಹ್ಞೂ ಹ್ಞೂ
ಆತ ನಿನ್ನ ಕೆಲಸ ನೀ ಮಾಡಿ ಅಂತ ಹೇಳಿದ.
ಹ್ಞೂ
ಶುಕ್ರವಾರ ದಿವಸ ಏನಾಯ್ತು, ಅವತ್ತಿಂದ ಕೋಟ ಕೊಟ್ರೆ, ನಿನ್ನೆದನ್ಕೆ ನೀ ಕೊಟ್ಟು ಬಿಟ್ಟು ನಿಮ್ಗೆ ಸಂಬಂಧ, ಇವತ್ತಿಂದ ಕೊಟ್ಟು ಹೇಳಿದ್ರು ಇದನ್ನು ಕೊಡು.
ಹ್ಞೂ ಹ್ಞೂ ಹ್ಞೂ
ಕಾಲೇಜ್ ಮುಗಿದ ನಂತರ ಕನಿಷ್ಠ 2 ತಾಸು ಅವ್ರು ಅಡ್ಡಾಡಿದ್ರೆ ಒಬ್ಬರು ಭಿಕ್ಷಕರು ಅವ್ರಿಗೆ ಸಿಕ್ಕಿಲ್ಲ ಅವತ್ತು.
ಹ್ಞೂ.
ಭಾಳಷ್ಟು ಅಡ್ಡಾಡ್ಯಾರ. ದುರ್ಗೆ ಗುಡಿಗೆ ಹೋದ್ರು ಒಬ್ಬರು ಸಿಕ್ಕಿಲ್ಲ. ದತ್ತಾತ್ರೇಯ ಗುಡಿ ನಿಮ್ಮ ಗಾಂಧಿ ಚೌಕ ತನಕ ನಾವು ಸ್ಕೂಟರ್ ತೊಗೊಂಡು ಹೋಗ್ಯಾರ, ಸಿಕ್ಕಿಲ್ಲ.
ಹ್ಮ್.
ಎಲ್ಲಿ ಅಂತಿರಲ್ಲ ಮಾರ್ಕೆಟ್ನಾಗೆಲ್ಲ ಅಡ್ಡಾಡ್ಯಾರ ಕನಿಷ್ಠ ಒಂದು ತಾಸು, ಒಬ್ಬರು ಸಿಕ್ಕಿಲ್ಲ ಅವ್ರಿಗೆ.
ಹ್ಮ್. ಹ್ಮ್.
ನಂತರ ಹನುಮಂತೇವ್ರ ಗುಡಿ, ನುಗ್ಗಿಕೆರೆ ಹನುಮಂತೇವ್ರ ಗುಡಿ ಹತ್ರ ಹೋಗಿ ಅಲ್ಲಿ ಹೋಗಿ ಕೊಟ್ಟು ಬಂದ್ರೆ ಅವ್ರು ಬರೋ ಟೈಮಿಗೆ ಬರಲಿಲ್ಲ ಅಂದ ಕೂಡ ನಾ ಯಾಕೆ ಬರಲಿಲ್ಲ, ಕಾಲೇಜಿನಿಂದ ಇವತ್ತು ತಡ ಯಾಕೆ ಆತದ, ಯಾಕೆ ಬರಲಿಲ್ಲ, ಇದು ಇತ್ತು.
ಹ್ಮ್.
ಕೂತ್ಕೊಂಡು ಬಂದ ಕೂಡ ಹೇಳಿದ್ರು, ಯಾಕೆ ತಡ ಆತು ಇವತ್ತು ಅಂದ್ರೆ, ತಡ ಆಗಿದ್ದು ಗೊತ್ತಾಗಿದೆ, ಕೈಕಾಲು ತೊಳ್ಕೊಂಡು ಬಾ, ಊಟಕ್ಕೆ ಕೂತಾಗ ಹೇಳ, ಮತ್ತೆ ಹೇಳ್ಕೊತ ತಡ ಮಾಡಬೇಡ ಅಂದ್ರೆ ಎಸ್ ಕೈ ಕಾಲು ತೊಳ್ಕೊಂಡು ಬಂದ್ರು, ಕೂತ್ರು.
ಹ್ಮ್. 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 <laughs> ಮತ್ತೆ ಗೊತ್ತು.
ಹೇಳಿ ನಾನು ಇವತ್ತು ನಾ ಎಲ್ಲಿ ಅಡ್ಡಾಡಿದ್ರು ಕೂಡ ನನಗೆ ಭಿಕ್ಷುಕರು ಸಿಗಲಿಲ್ಲ.
ಹಾಂ. ಹ್ಮ್. ಹ್ಮ್.
ಕೊನೆಗೆ ನುಗ್ಗಿಕೆರೆ ಹನುಮಪ್ಪನ ಹತ್ರ ಹೋದಾಗ ಒಬ್ರಿಗೆ ಕೊಡ್ಬೇಕನ್ನಿಸ್ತೆ, ಹಿಂಗಾಗಿ ಅವು ಇಷ್ಟು ಒಬ್ರಿಗೆ ಕೊಟ್ಟು ಬಂದೀನಿ ನಾನು.
ಹ್ಮ್. ಹ್ಮ್. ಹ್ಮ್.
ಬರೋಬ್ಬರಿ ಅಂದ ಏನು ಅನ್ನಿಸ್ತು ನಿನಗೆ ಅಂತ ಕೇಳಿದ್ರು.
ಹ್ಮ್. ಹ್ಮ್.
ಏನು ಹೇಳ್ಬೇಕು, ಏನೋ ಹೇಳಿಲ್ಲ ಅಣ್ಣ, ಬರೋಣ ಸುಮ್ಮನೆ ಇದೆ ತಿಳ್ಕೊ, ನಾವು ಕೊಡ್ತೀವಂದ್ರು ತಗೊಳ್ಳೋರು ಸಿಗುವುದಿಲ್ಲ ಅನ್ನೋ ತಿಳ್ಕೊ.
ಹ್ಮ್. ಓ.
ನಾವೇನು ತಿಳ್ಕೊಡ್ತೇವೆ, ನಾವು ಕೊಡ್ತೇವೆ, ಕೊಡ್ತೀವಿ ಅಂದ್ರು ತಗೊಳ್ಳೋರು ಸಿಗೋದಿಲ್ಲ ಅನ್ನೋ ತಿಳ್ಕೊ.
ಹ್ಮ್.
ತುಂಬ ಸೂಕ್ಷ್ಮ ಇದ್ರು.
ಹ್ಮ್.
ಈ ಭಿಕ್ಷುಕರು ಬರ್ತಾರೆ, ಮುಂದೋಗ ಮುಂದೋಗ ಅನ್ನೋದು.
ಹ್ಮ್.
ಅಮ್ಮ ದೇವರ ರೂಪದೊಳಗೆ ಬಂದು ನಿಮಗೆ ಏನೋ ಹೇಳಲಿಕ್ಕೆ ಬಂದಿರ್ತಾನೆ, ಆದ್ರೆ ನಾವು ಮುಂದೆ ಹೋಗ ಅನ್ನೋದು, ಗುಡಿಗೆ ಹೋಗಿ ದರ್ಶನ ಕೊಡಪ್ಪ ಅನ್ನೋದು.
ಹ್ಮ್. ಹ್ಮ್. ಹ್ಮ್.
ಇದು ನಮ್ಮ ಜನರು ಎಷ್ಟು ವಿಚಿತ್ರ ಇದ್ದಾರ ಅಂದ್ರೆ,
ಹ್ಮ್.
ದೇವ್ರ ರೂಪದಾಗ ಬಂದು ನಿಮ್ಗೆ ಗದ್ದಲ ಎಬ್ಬಿಸ್ಬಿಡೋರೆ.
ಹ್ಮ್.
ಅದಕ್ಕೆ ಭಿಕ್ಷುಕರಂಗೆ ಕೇಳೋರಂಗೆ ಬರ್ತಾನ, ಏನು ನಿಮ್ಮ ಸ್ಥಿತಿ ಅದಂತ. ಈ ಸೂಕ್ಷ್ಮತೆ ತುಂಬ ಐತೆ ಅವ್ರಿಗೆ.
ಹೇಗೆ ನಿಮಗೆ ಇದು ಮಾಡೋ 20 ಇನ್ನೂ ವರ್ಷ, ಅವ್ರಿಗೆ 70 ಅಂತ ಹೇಳಿದ್ರಿ. ಅವ್ರು ಅಷ್ಟು ವಿಚಾರಧಾರೆಗಳನ್ನ ನೀವು ದಾಟಿಸ್ಕೊಳ್ಳುವಷ್ಟು, ತುಂಬಿಸ್ಕೊಳ್ಳುವಷ್ಟು ನಿಮ್ಗೆ ಅದು ಇದಿತ್ತ?
ಇಲ್ಲ, ಅವ್ರು ತಿಳಿಸಿ ಹೇಳೋ ಮೆಥಡ್ ಹೆಂಗಿತ್ತಂದ್ರೆ, ಅವ್ರು ತಿಳಿಸಿ ಹೇಳೋ ಮೆಥಡ್ ಹೆಂಗಿತ್ತಂದ್ರೆ ಎಂಥವ್ರಿಗೆ ತಿಳಿಬೇಕಾ ಹಂಗಿತ್ತು.
ಹಾಂ.
ಅವ್ರು ಎಂಥವ್ರಿಗೂ ತಿಳಿತಿತ್ತು. ಈಗ ಒಂದು ಸಿಂಪಲ್ ಹೇಳ್ತೀನಿ.
ಹ್ಮ್.
ಒಮ್ಮೆ ವಾರ್ಕರಿ ಜನ ಬಂದ್ರೆ, ಪಂಡ್ರಪುರಕ್ಕೆ ಹೋಗುವಂಥ ವಾರ್ಕರಿ ಜನ, ವಾರ್ಕರಿ ಅಂದ್ರೆ ಗೊತ್ತಲ್ಲ, ಭಜನೆ ಮಾಡ್ಕೊತ ನಡ್ಕೋತ ಪಂಢರಪುರಕ್ಕೆ ಹೋಗ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅವ್ರು ಬಂದರು, ಇವರನ್ನು ನೋಡಿದ್ವಿ, ಜಮಖಾನೆ ಹಾಕಿದ್ರು ಕೂಡ್ಲಿಕ್ಕೆ ಅಲ್ಲಿ ಹೊರಕಟ್ಟೆ ಮೇಲೆ ಕೂತ್ರು.
ಹ್ಮ್. ಹ್ಮ್.
ಹೇಳಿದರು, ಅಭಂಗ ಹೇಳಿದರು.
ಹ್ಮ್.
ಅಭಂಗ ಹೇಳಿದ್ಮೇಲೆ ತುಂಬ ಚೆನ್ನಾಗಿ ಹೇಳಿದ್ರು.
ಹ್ಮ್.
ಹೇಳಿದ್ಮೇಲೆ ಅಭಂಗ ಅಂತ ಯಾಕಂತಾರ ಅಂತ ಕೇಳಿದ್ರು ಬೇಂದ್ರೆ ಅವ್ರು.
ಹ್ಮ್.
ಅವ್ರು ಕೇಳಿದ್ರು, ಅಭಂಗ ಅಂತ ಯಾಕಂತೀರಿ?
ಹ್ಮ್.
ಏ ಅಭಂಗ ಅಂದ್ರೆ ಹಾಡ್ರೆ ಅದಂದ್ರೆ.
ಹ್ಮ್.
ಅಲ್ಲ, ಏನು ಅಭಂಗ ಅಂದ್ರೆ ಮನಸ್ಸು ಭಂಗ ಆಗಬಾರ್ದು, ಹಂಗ ಹಾಡು ಹೇಳಿದಾಗ ಅದಕ್ಕೆ ಅಭಂಗ ಅಂತಾರೆ.
ಹ್ಮ್. ಓ.
ಮನಸ್ಸು ಶಾಂತ ಆಗ್ಬೇಕು, ಭಂಗ ಮನಸ್ಸು ಅಭಂಗ ಆಗ್ಬೇಕು, ಅದಕ್ಕೆ ಅಭಂಗ ಅಂತಾರೆ. ಹೇಳಿದ್ರು, ನಿಮ್ಗೆ ವಿಠೋಬ ಏನು ಕೇಳ್ತಾನೆ ನಿಮ್ಮ ಕೈ?
ಏನು ಕೇಳ್ತಾನೆ ನಿಮ್ಗೆ ಅಂತಂದ್ರೆ, ಏನ್ರಿ ಅವ್ರ ಪಾಪ ಅವ್ರಿಗೆ ಅದು ಕನ್ಫ್ಯೂಷನ್ ಆತ. ಏನು ಕೇಳ್ತಾನ? ಹಾಂ, ನಿಮ್ಗೆ ಏನು ಕೇಳ್ತಾನಂದ್ರೆ ಭಕ್ತಿ ಸುಂಕ ಬೇಡ್ತಾನ.
ಹ್ಮ್ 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 ಹ್ಮ್
ನಿಮ್ಗೆ ಏನು ಬೇಡ್ತಾನ ವಿಠೋಬ? ಭಕ್ತಿ ಸುಂಕ ಬೇಡ್ತಾನ ಅಂದ ಕೂಡ ಹೇಳಿದ್ರು.
ಹ್ಮ್
ಟೊಂಕದ ಮೇಲೆ ಕೈ ಇಟ್ಟಾನ, ಭಕ್ತಿ ಸುಂಕ ಬೇಡ್ತಾನ, ಡೊಂಕ ಇಲ್ಲ ಬಿಂಕ ಇಲ್ಲ ಅಭಂಗ ಪದದವನ.
ಹ್ಮ್ ಹ್ಮ್
ಅಂಗದಾಗ ಅನಂತ ಲೀಲ, ಸಂಘದಾಗ ಸಂತರ ಜಾಲ, ಯೋಗಕ್ಷೇಮ ನಡೆಸ್ತಾನ ಭಂಗ ಆಗದಂಗ. ಬೇಂದ್ರೆ ಅವರು ಇದನ್ನು ಹೇಳಿದ ಕೂಡ ಅಡ್ಡ ಬಿದ್ದುಬಿಟ್ರೆ, ಇದು ಅದ್ಭುತ ಅದ್ರೆ, ಇದು ನಾವು ಅಭಂಗ ಹಾಡ್ತೀವಿ ಅಂದ್ರೆ ಹಾಡಿದ್ರೆ ಅವತ್ತು ನೋಡ್ರಿ ಮೈ ಮೇಲೆ ಯಾಕೆ ಜುಮ್ಮದಂದ್ರೆ ಅವತ್ತು ಅವರ ಹಾಡಿ ಕುಣದಂಥ ಸೀನ್ ನನ್ನ ನೆನಪು ಹರ್ಲಿಕ್ಕೆ ಸಿಕ್ಕಿಲ್ಲ.
ಹ್ಮ್ ಹಾ. ಹಾ
ಟೊಂಕದ ಮೇಲೆ ಕೈ ಇಟ್ಟಾನ, ಭಕ್ತಿ ಸುಂಕ. ಅವ ಏನ್ ಕೇಳೋದಿಲ್ಲಪ್ಪ, ಸುಂಕ ಏನ್ ಕೇಳ್ತಾನ, ನಿಮ್ ಭಕ್ತಿ ಕೇಳ್ತಾನೋ. ಟೊಂಕದ ಮೇಲೆ ಕೈ ಇಟ್ಟಾನ, ಭಕ್ತಿ ಸುಂಕ ಬೇಡ್ತಾನ, ಡೊಂಕ ಇಲ್ಲ ಬಿಂಕ ಇಲ್ಲ ಅಭಂಗ ಪದದವನ. ಅಭಂಗ ಪದ ಯಾರು ಹಾಡ್ತಾರ ಅವ್ರ ಕಡೆ ಭಕ್ತಿ ಸುಂಕ ಕೇಳ್ತಾನೋ, ಬೇರೆ ಏನು ಕೇಳೋದಿಲ್ಲ. ಅಂಗದಾಗ ಅನಂತ ಲೀಲ, ಅವನ ಅಂಗದಾಗ ಏನ್ ಬೇಕಾದಷ್ಟು ಲೀಲ ಅದ. ಅಂಗದಾಗ ಅನಂತ ಲೀಲ, ಸಂಘದಾಗೆಲ್ಲ ಸಂತರ ಜಾಲ ಇದೆ,
ಹ್ಮ್
ಯಾರು ದುಷ್ಟರಿಲ್ಲ. ಡೊಂಕ ಇಲ್ಲ ಬಿಂಕ ಇಲ್ಲ ಅಭಂಗ ಪದದವನ. ಅದನ್ನು ಕೇಳಿ ತಕ್ಷಣ ಕಂಪೋಸ್ ಮಾಡಿದ್ರು. ನಂತರ ಅವ್ರು ಹಾಡಿದ್ರು,
ಹ್ಮ್
ಕುಣಿತಾರೆ ಅವರು ಫಸ್ಟ್ ಕ್ಲಾಸ್. ನೀವು ನೋಡಿಲ್ಲ ಇದು ಊಟ ಮಾರ್ಲಸ್.
ಹಾ.
ನಂತರ ಅವ್ರಿಗೆ ಏನು ಕೊಟ್ಟು ಹೇಳಿದ್ರು, ನಿಮ್ಮ ಪ್ರವಾಸ ಸುಖಕರಾಗ್ಲಿ ಹೋಗ್ಬೇಕು, ನಮ್ಗೆ ಇಲ್ಲೇ ವಿಠೋಬ ದರ್ಶನ ಆತ್ರಿ ಅಂದ್ರು.
ಹ್ಮ್
Is unimaginable.
ಒಂದ್ ಕಡೆ ರಾಗಗಳ ಬಗ್ಗೆ ಮಾತಾಡ್ತಾರೆ, ಚಿತ್ರಕಲೆ ಬಗ್ಗೆ ಮಾತಾಡ್ತಾರೆ, ಸೈನ್ಸ್ ಮಾತಾಡ್ತಾರೆ, ಮ್ಯಾಥಮೆಟಿಕ್ಸ್ ಮಾತಾಡ್ತಾರೆ.
ಹೌದು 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 ಸ್ಟಡಿ ಮಾಡಿದ್ರು ಅವರು.
ಹೇಗೆ ಸರ್ ಸಾಧ್ಯ ಇದೆಯಲ್ಲ?
ಮಲ್ಲಿಕಾರ್ಜುನ್ ಮನ್ಸೂರ್ ಅವ್ರ ಜೊತೆ ಮಾತಾಡಿದ್ರು ಸೈನ್ಸದ ಬಗ್ಗೆ, ಗಂಗೂಬಾಯಿ ಹಾನಗಲ್ ಅವ್ರ ಬಗ್ಗೆ ಮಾತಾಡಿದ್ರು, ಅವ್ರ ಜೊತೆ ಮಾತಾಡಿದ್ದು ಸೈನ್ಸ್, ಇದು ಸಂಗೀತದ ಬಗ್ಗೆ, ಮಲ್ಲಿಕಾರ್ಜುನ ಸಂಗೀತದ ಬಗ್ಗೆ. ಭೀಮಸೇನ್ ಜೋಶಿ ಬಂದ್ರೆ ಇಲ್ಲಿ ಬಂದ ನಂತರನೂ ಸಂಗೀತ ಪ್ರೋಗ್ರಾಮ್ಗೆ ಹೋಗ್ತಿದ್ರು.
ಹ್ಮ್
ಆಮೇಲೆ ಪಂಡಿತ್ ಜಸರಾಜ್ ಬಂದ್ರು ಅಂದ್ರೆ ಇಲ್ಲಿ ಬಂದು ಹಾಡಿದ ಮೇಲೆ ಬೇಂದ್ರೆಯವ್ರು ಎಸ್ ಅಂದ್ರೆ ಅಲ್ಲಿ ಮತ್ತೆ ಪ್ರೋಗ್ರಾಮ್. ಜಸರಾಜ್ ಫೇಮಸ್.
ಹೌದು.
ಅವ್ರಿಗೆ ಹೆಂಗೆ ಹೇಳ್ತಿದ್ರು ಅಂದ್ರೆ, ಇವ್ರು ಹೇಳಿದ ಮೇಲೆ ಇವತ್ತು ನಾನು ಬೇರೆ ರೀತಿನ ಕಂಪೋಸ್ ಮಾಡ್ತೀನಿ ನಾನು. 22/7 is the pi value. ಹಂಗೆ 7 ಸ್ವರಗಳು 22 ರಾಗಗಳು, ಇದು ಪೈ ವ್ಯಾಲ್ಯೂಸ್ ಅನ್ಲಿಮಿಟೆಡ್, ಬೇಕಾದಷ್ಟು ರಾಗ ಹಾಕ್ಬೋದು. ಒಂದ್ಸಲ ಗಂಗೂಬಾಯಿ ಹಾನಗಲ್ ಪ್ರೋಗ್ರಾಮ್ ಇದ್ದಾಗ ಬಂಗಾರಪ್ಪ ವಿದ್ಯಾರ್ಥಿ ಸಂಘದಲ್ಲಿ ಪ್ರೋಗ್ರಾಮ್ ಕೆ ಶರ್ಮಾ ಅವರು ಅರೇಂಜ್ ಮಾಡಿದರು.
ಕನ್ನಡದಾಗ ಹಾಡ್ಬೇಕಂತ ಯಾರೋ ಅಂದ್ರು. ಗಂಗೂಬಾಯಿ ಹಾನಗಲ್ ಏನಂದ್ರು, ಕನ್ನಡದಾಗ ಚೀಸ್ ಇಲ್ಲ, ಅದಕ್ಕೆ ನಾನು ಹಿಂದಿ ಒಳಗೆ ಹಾಡ್ತೀನಿ.
ಹ್ಮ್
ಬೇಂದ್ರೆಯವರು ಅವತ್ತಿದ್ರು, ಯಾವ್ದು ಹಾಡು ಅಂದ್ರೆ ಹಿಂದಿ ಹಾಡಿದ್ರು.
ಹ್ಮ್
ಏರಿ ಆಲಿ ಜಿಯಾ ದೀನ ಸಖಿ ಏರಿ ಆಯಿ ಪಿಯಾ ಬೀನಾ ಹೇಳಿದ ಕೂಡ ಅವ್ರು ಹೇಳಿದ್ರು, ಕನ್ನಡದಾಗ ತಗೋ ಬರ್ಕೋ ಅಂದ್ರೆ.
ಹ್ಮ್
ಸಖಿ ಹೇಗೆ ಇರಲಿ ನಿನ್ನ ಅಗಲಿ ಸಖಿ ಹೇಗೆ. ಸ್ಪಾಟ್ 1 ಅವರ್ ಪ್ರೋಗ್ರಾಮ್ ಅವ್ರು ಯಾವ ಚೀಸ್ ಹೇಳ್ತಾರ ಆ ಚೀಸ್ನಾಗ ಇವರು ಕನ್ನಡದಾಗ ಹೇಳಿದ್ರು. ಬಂಗಾರಪ್ಪ ಇನ್ನು ಹಾಫ್ ಆನ್ ಅವರ್ ಹೋಗ್ಬೇಕಂದವ್ರು 2.5 ತಾಸಾದ್ರೂ ಹೋಗ್ಲಿಲ್ಲ.
ಹ್ಮ್
It's a masterpiece. ಸಂಗೀತದ ಬಗ್ಗೆನೂ ಹಂಗೈತೆ, ಚಿತ್ರಕಲೆ ಬಗ್ಗೆನೂ ಹಂಗೈತೆ. ಈಗ ನಿಮ್ಮ ಸುತ್ತಲೂ ಕಲರ್ ಏನದ, ನನ್ನ ಸುತ್ತಲೂ ಏನು ಕಲರ್ ಅದ, ಇವು ಕಾಂಪ್ಲಿಮೆಂಟ್ರಿ ಆದ್ರೆ ನೀವು ನಮ್ಮ ಬಗ್ಗೆ ಮಾತಾಡ್ತೀರಿ.
ಹ್ಮ್ ಹ್ಮ್ ಹ್ಮ್
ಇಲ್ಲದವ್ರು ಇವತ್ತು ಸಾಕು ತೊಗೊಂಡ್ರೆ ಮತ್ತೊಮ್ಮೆ ಕೊಡೋಣ ಅಂತೀರಿ.
ಹ್ಮ್ ಹ್ಮ್ ಹ್ಮ್
ಹಂಗಾರೆ ಕೂಲ್ ಕಲರ್ಸ್ ಅಂದ್ರೇನು, ವಾರ್ಮ್ ಕಲರ್ಸ್ ಅಂದ್ರೇನು, ಕಾಂಪ್ಲಿಮೆಂಟ್ರಿ ಕಲರ್ಸ್ ಅಂದ್ರೇನು, ಕಾಂಟ್ರಾಸ್ಟ್ ಕಲರ್ಸ್ ಅಂದ್ರೇನು, ಅಂದ್ರೆ ಯಾವ ಕಲರ್ಸ್ ನಿಮ್ಗೆ ಫೀಲಿಂಗ್ಸ್ ಹೆಂಗೆ ಹೆಂಗೆ ಬರ್ತದ. ಈಗ ನಿಮ್ಗೆ ಆರಾಮಿಲ್ಲ ಅನ್ಕೊಂಡು ಆರಸದ ಲೈಟ್ ಅಂತೀರಿ, ಏ ಜೂರ ಮತ್ತೆ ಕಾಣಬೇಕ ಬೇಡ ಆರಸದ ಅಂತೀರಿ.
ಹ್ಮ್
ಅದ ಮದುವೆ ಅದ ಅಂದ್ರೆ ದೊಡ್ಡ ಬಲ್ಬ್ ಹಾಕ ಅಂತಾರೆ.
ಹ್ಮ್
ಮನಸ್ಸಲ್ಲಿ ಬದಲಾತ, ಹೆಂಗೆ ಬದಲಾತ? ಬ್ರೈಟ್ ಕಲರ್ಸ್ ಲೈಕ್ ಯಾವಾಗ ಮಾಡ್ತೀರಿ? ಇದ್ರ ಬಗ್ಗೆ ಎಷ್ಟು ತಿಳಿಸಿ ಹೇಳಿದ್ರಂದ್ರೆ ಆ ಬೇಸಿಸ್ ಮೇಲೆ ಇವತ್ತು ಯಾರ ಫ್ರೆಂಡ್ಸ್ ಇದ್ರೆ ಅವ್ರು ಯಾವ ಮೂಡ್ನ್ಯಾಗ ಬಂದಾರ, ಹೆಂಗೆ ಬಂದಾರ, ಎಲ್ಲಿ ಬಂದಾರ ಗೊತ್ತಾಗೋದಲ್ಲ.
ಒಟ್ಟು ಎಷ್ಟು ವರ್ಷಗಳ ಕಾಲ ನಿಮ್ದು ಒಡನಾಟ ಸರ್?
14 ವರ್ಷ. ಹೌದು, ಇಷ್ಟ ಅಲ್ಲ.
14 ವರ್ಷ ನಿರಂತರ.
ಬಾಂಬೆದಲ್ಲಿ ಅವ್ರು ಯಾವಾಗ ದೇಹ ಬಿಟ್ಟರು ಅವತ್ತು ಹಿಂದಿನ ದಿವಸ ಸ್ವಪ್ನದಲ್ಲಿ ಬಂದರು, ಬಂದು ಹೇಳಿದರು, ನಾ ಕರ್ನಾಟಕಕ್ಕೆ ಭಾಷೆ ಕೊಟ್ಟೆ, ಮಹಾರಾಷ್ಟ್ರಕ್ಕೆ ದೇಹ ಕೊಟ್ಟೆ.
ಹ್ಮ್ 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 ಓ, ಅವ್ರದ್ದು ಅಂತ್ಯ ಅಲ್ಲಿ.
ಅಲ್ಲಿ ಆಯ್ತು.
ಹ್ಮ್
ಹಾಂ, ಅದ್ರ ಚಿತಾಭಸ್ಮವನ್ನು ಕರ್ನಾಟಕಕ್ಕೆ ತಂದವನು ನಾನು.
ಹಾ ಹಾ.
ಒಂದು ಎಷ್ಟು ಸಂಬಂಧ ಅಂದ್ರೆ ಈ ಮಕ್ಕಳ ಸಂಬಂಧ ಇದ್ದಂಗೆ ಇದೆ.
ಏನ್ ಅನಿಸ್ತು ಅವ್ರು ಹೋಗ್ಬಿಟ್ಟಾಗ ನಿಮ್ಗೆ? ದಿಢೀರ್ ನೀವೆಲ್ಲಿದ್ರಿ ಅವಾಗ? ಏನು?
ಇಲ್ಲಿ ಧಾರವಾಡಕ್ಕಿದ್ದೆ ನಾನು, ಧಾರವಾಡಕ್ಕಿದ್ದೆ.
ಹಾ.
ಅವತ್ತು ಎಂದು ತೀರ್ಕೊಂಡ್ರು ಅವತ್ತ ಅಣ್ಣಂದ ಪತ್ರ ಬಂದದ್ದು, ಯಾರ್ದೋ ಬಾಳಣ್ಣವ್ರ ಪತ್ರ ಬಂದು, ಇವ್ರ ಕಾಕಂದು, ನಾವು ಹಿಂಗೆ ಹಿಂಗೆ ಬರ್ತೀವಿ. ಬಟ್ ಫೀಲ್ ಏನಾತಂದ್ರೆ ಆ ಶಕ್ತಿ ನಮ್ಮೊಳಗೆ ಕೊಟ್ಟು ಹೋದ್ರು ಅದ್ರ ಬಗ್ಗೆ ನಂಗಿಲ್ಲ.
ಹ್ಮ್
ಬಟ್ ದೈಹಿಕವಾಗಿ ಅವ್ರ ಕೊನೆಯವರೆಗೂ ಎಲ್ಲೇ ಇಲ್ಲಿ ಹಾಸ್ಪಿಟ್ಲ್ನಲ್ಲಿ ಹಾಕಿದಾಗ ಡಾಕ್ಟರ್ ಹೇಳಿದ್ದೇನು ಗೊತ್ತಾ, ಅವ್ರಿಗೆ ಲಿವರ್ ಇದಾಯ್ತು ಅಂದರೆ ನಮ್ಮ ಗಾಲ್ ಬ್ಲ್ಯಾಡರ್, ಗಾಲ್ ಬ್ಲ್ಯಾಡರ್ ಒಂದು ಟ್ಯೂಬ್ ಇರ್ತದೆ, ಅಲ್ಲಿಂದ ಬಾಯ್ಲ್ ಡಕ್ಟ್ ಸಪ್ಲೈ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಆ ಡಕ್ಟ್ ಕ್ಲೋಸ್ ಆಗಿರೋದ್ರಿಂದ ಅದನ್ನು operation is the major operation ಇತ್ತು.
ಹ್ಮ್
ಅವ್ರು ಡಾಕ್ಟರ್ ಹೇಳಿದರು, ದಿವ್ಸಕ್ಕೆ 5 ನಿಮಿಷಕ್ಕಿಂತಲೂ ಹೆಚ್ಚಿಗೆ ಮಾತಾಡಬಾರ್ದು.
ಹ್ಮ್ ಹ್ಮ್
ಎಸ್ ಕಂಡೀಷನ್. 200 ಪುಸ್ತಕ ತರಿಸ್ಕೊಂಡ್ರು ಓದ್ಲಿಕ್ಕೆ, ಎಲ್ಲಿ ಹಾಸ್ಪಿಟ್ಲ್ ತರಿಸ್ಕೊಂಡ್ರು.
ಹ್ಮ್ ಹ್ಮ್
ಯಾರು ಬಂದ ಕೂಡ ಮಾತಾಡೋರಲ್ಲ, ಇವ್ರು ಮಾತಾಡಬಾರ್ದು ಅಂದ್ರೆ ನನಗೆ ಹೇಳ್ತಿದ್ರು, ನೀ ಅವ್ರ ಸ್ಕೆಚ್ ತೆಗಿ ಅಂತ.
ಹ್ಮ್ ಹ್ಮ್ ಹ್ಮ್
ನಾ ಸ್ಕೆಚ್ ತೆಗಿಬೇಕಾದ್ರೆ ನೀವು ಸುಮ್ಮನೆ ಕೊಡ್ತಿರಲ್ಲ, ಆಮೇಲೆ ನಡೀರಿ ಇಲ್ಲ ಸೇವ್ ಮಾಡ್ರಿ ಹೋಗ್ರಿ. ಲಾಸ್ಟ್ ಬುಕ್ನಾಗ ಭಾಳಷ್ಟು ಮಂದಿ ಸ್ಕೆಚಸ್ ಅವ.
ಹಾ.
ಆಮೇಲೆ ಶರ್ಮಾ ಆ್ಯಂಡ್ ವಾಮನ್ ಬೇಂದ್ರೆ ಅವರು ಮಾರ್ವಲಸ್. ಇವರೆಲ್ಲ ಸರ್ವಿಸ್ ಎಷ್ಟು ಅದ್ಭುತ ಇತ್ತಂದ್ರೆ, ಆವಾಗ ಡಾಕ್ಟರ್ ಸುದರ್ಶನ್ ಬಂದ್ರು. ಇವತ್ತು ಬೆಳಿಗ್ಗೆ ತೋರಿಸಿದ್ನಲ್ಲ, ಡಾಕ್ಟರ್ ಸುದರ್ಶನ್ ಬಂದಾಗ ನಿಟ್ಟೂರು ಶ್ರೀನಿವಾಸ ಅಳಿಯ, ವರ್ಲ್ಡ್ ಫೇಮಸ್ ಫಿಸಿಕ್ಸ್ ಅವರು ಬಂದರೆ ಇಲ್ಲಿ ಯೂನಿವರ್ಸಿಟಿ ಗೆಸ್ಟ್ ಅಂತ ಬಂದಿದ್ರು. ನಾನು ಬೇಂದ್ರವ್ರ ಜೊತೆ ಮಾತಾಡ್ಬೇಕಂದ್ರೆ 5 ತಾಸು ಮಾತಾಡಿದ್ರು. 5 ನಿಮಿಷ ಅಲ್ಲ, 5 ತಾಸು ಮಾತಾಡಿದ್ರು.
5 ತಾಸು.
ಆಮೇಲೆ ಸುದರ್ಶನ್ ಅವ್ರು ಸಮ ಅನ್ನಿಸ್ಲಿಲ್ಲ. ನಾನು ನಾಳೆ ಬರ್ಬೋದಾ ಅಂತ ಕೇಳಿದೆ. ಬೇಂದ್ರವ್ರು ಅಂದ್ರೆ ಬರ್ರಿ, ಅಲ್ಲಿ ಮತ್ತೆ ಹಿಂಗೆ ಹೇಳ್ಯಾರಲ್ಲ, ಈಗ ಹೇಳ್ತಿರ್ತಾರೆ, ಇರಲಿ, ಡಾಕ್ಟ್ರು ಮತ್ತು ನಮ್ಮ ಆರೋಗ್ಯದ ಬಗ್ಗೆ ಹೇಳ್ತಾರೆ. ಆಯ್ತು, ಮರು ದಿವಸ ಆಯ್ತು. ಆಮೇಲೆ ಅವ್ರು ಏನಂದ್ರು, ನೀವು ಕ್ವಾಂಟಮ್ ಥಿಯರಿ ಆಫ್ ಫಿಸಿಕ್ಸ್ ಮಾತಾಡಿದ್ರೆ ಸೂಪರ್ ಬಿತ್ತು, mathematics is super, but biology and ಆಧ್ಯಾತ್ಮ ಸೂಪರ್ ಇತ್ತು, ಬಟ್ ನನಗೆ ಬಯಾಲಜಿ ಆ್ಯಂಡ್ ಕೆಮಿಸ್ಟ್ರಿ ನೀವೇನು ಹೇಳಿದರೆ ನಮ್ಗೆ ತಿಳಿಲಿಲ್ಲ. ಅದಕ್ಕೆ ನಾನು ಮೊದಲು ಒಂದು 3-4 ಮಂದಿ ಸೈಂಟಿಸ್ಟ್ನ ಕಳ್ಸಿಕೊಡ್ತೀನಿ, ಅವ್ರ ಜೊತೆ ಮಾತಾಡ್ರಿ, ಇದು ಅದ್ಭುತ ಅದ ಅಂತಂದ್ರೆ. ಅಂದಮೇಲೆ ಅದಕ್ಕೂ ಮೊದಲು ಒಂದು ಬುಕ್ ಕಳ್ಸಿಕೊಡ್ತೀನಿ, ಆ ಬುಕ್ಕನ್ನು ನೋಡ್ರಿ, ಆಮೇಲೆ ನಿಮ್ಗೆ ಮಾತಾಡ್ಲಿಕ್ಕೆ ಈಸಿ ಆಗ್ತದೆ. ಯಾವ ಬುಕ್ ಅಂತ ಹೇಳಿ ಅವ್ರು ಟೈಟಲ್ ಹೇಳಿದ್ರು. ಈ ಬುಕ್ಕನ್ನು ಭಾಳ ಲಾಲ್ ಬುಕ್ they ಅಂದ್ರೆ, ಕೆಂಪು ಪುಸ್ತಕ ಕೊಡು ಅಂದ್ರೆ, ಕೊಟ್ಕೊಳ್ಳಿ, ಇದೇ ಬುಕ್ ನೀವು ಕಳ್ಸೋದು ಅಂದ್ರೆ. ಅವ್ನು ಶಾಕ್ ಆಯ್ತು. ಇದು ಪ್ರಿಂಟ್ ಆಗಿ ಮಾರ್ಕೆಟಿಗೆ ಬಂದ 25 ದಿವಸ ಆಗದ, ನಿಮ್ಮ ಹತ್ರ ಹೆಂಗೆ ಬಂತ? ನಾವು ಲೇಟೆಸ್ಟ್ ಬುಕ್ ಅವ್ರು ಹೇಳಿದ್ರು, ಪುಣಾದಲ್ಲಿ ನ್ಯಾಷನಲ್ ಬುಕ್ ಟ್ರಸ್ಟ್ ಅಂತ ಒಬ್ಬ ಇದ್ದಾನೆ, ಅವ್ನು ಲೇಟೆಸ್ಟ್ ಸೈನ್ಸ್ ಬುಕ್ ಯಾವುದೇ ಇದ್ರು ನಾನು ಕಳ್ಸಿಕೊಡು ಅಂತ ಹೇಳಿ ನಾನು ಪೇಮೆಂಟ್ ಮಾಡ್ತೀನಿ. ಬಟ್ 125ನೇ ಪೇಜಾಗ ಅನ್ನೋನ್ ಅಂತ ಸೈಂಟಿಸ್ಟ್ ಬರ್ದಾರ, ಬಟ್ ಬೇಂದ್ರೆ ನೋಸ್. 32 ಪೇಜು ಶರ್ಮಾ ಅವ್ರ ಕಡೆ ಟೈಪ್ ಮಾಡಿಸಿ ಲೇಟೆಸ್ಟ್ ಇನ್ಫಾರ್ಮೇಷನ್ ಕೊಟ್ಟರು. ಅವಾಗ ಅವ್ರು ಹೇಳಿದರು, ವರ್ಲ್ಡ್ದೊಳಗೆ ಇಂಥ ಒಂದು ಯಾವುದೋ ಒಂದು ಅವಾರ್ಡ್ ಹೆಸರು ಹೇಳಿದ್ರು, ಶರ್ಮಾ ಅವ್ರಿಗೆ ಗೊತ್ತದ, ಹೇಳಿದ್ರೆ ಆ ಅವಾರ್ಡ್ ಏನಾದರೂ ಸಿಕ್ಕರೆ ನಿಮ್ಮನ್ನು ಬಿಟ್ಟರೆ ಯಾರಿಗೂ ಸಿಗೋದಿಲ್ಲ ಅಂದರು. ಅದು ಇರಲಿ, ವಿಚಾರಕ್ಕೆ ಬರೋಬರಿ ಅದ ಇಲ್ಲ ಅಂತ ಕೇಳಿ.
ಆಮೇಲೆ ಈಗ ಬೇಕಾದಷ್ಟು ಜನ ನಾವು ಆಥರ್ಸ್ ನೋಡಿದ್ದೀವಿ, ದೊಡ್ಡ ದೊಡ್ಡ ಸಾಹಿತ್ಯ ಬರಗಾರರು ನೋಡಿದ್ದೀವಿ, ಒಂದು ಮಟ್ಟ ಕಾಯ್ಕೊಂಡಿರ್ತಾರೆ. ಬೇಂದ್ರೆ ಅಜ್ಜ ಜನಜೀವನದಲ್ಲಿ ಬೆರೆತು ಹೋಗಿ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಅವ್ರ ಜೊತೆ ಕೂತ್ಕೊಂಡಿದ್ದು ಕೇಳಿದೀವಿ, ಮಾತು ಪ್ರಸಂಗಗಳು ಬೇಕಾದಷ್ಟಿದೆ. ಹೇಗಿದು ಜನಸಾಮಾನ್ಯರಲ್ಲಿ ಬೆರೆಯುವಂಥದ್ದು ಆಯ್ತು?
ಅವ್ರು ಮತ್ತೊಬ್ಬರು ವಿಚಾರ ತಿಳ್ಕೊಳ್ತಿದ್ರು, ಹೆಂಗೆ ತಿಳ್ಕೊಳ್ತಿದ್ರು ಅದು ಉದಾಹರಣೆ ಹೇಳ್ತೀನಿ. ಒಂದ್ಸಲ ನನಗೆ ಹೆಂಗೆ ಅವರು ಧಾರವಾಡಕ್ಕೆ ಕರ್ಕೊಂಡು ಹೋಗ್ತಿದ್ರು, ಎಲ್ಲ ಕಡೆ ಕರ್ಕೊಂಡೋಗಿ ಇಲ್ಲಿ ಏನೇನದ ಏನಿಲ್ಲ, ಎಮ್ಮಿ ಕೆರೆ ಅಂತ ಹೆಂಗೆ ಹೆಸರು ಬಂತು ಅಂತ ಕೇಳಿದ್ರೆ, ಅಲ್ಲಿ ಎಮ್ಮಿ ಭಾಳ ಅವ, ಅಲ್ಲಿ ಗೌಳೇರ್ ಗಡ್ಡೆ ಬರ್ತದ, ಅದ್ರ ಸಲುವಾಗಿ ಅಲ್ಲಿ ಎಮ್ಮೆ ಎಲ್ಲ ಆ ಕೆರೆ ಒಳಗೆ ಈಶಾಡೋದ್ರಿಂದ ಎಮ್ಮಿ ಕೆರೆ ಅಂತಾರೆ ಅಲ್ಲ ಅಂತ. ಹೆಂಗೆ ಇದು ಈ ಕೆರೆ ಇಲ್ಲಿಂದ ಹಿಡಿದು ಹುಬ್ಳಿ ರೋಡ್ ತನಕ ಇತ್ತು ಕೆರೆ ಇದು. ಇದಕ್ಕೆ ಮಹಾಕೆರೆ ಅಂತಿದ್ರು. ಬ್ರಿಟಿಷರು ಏನು ಮಾಡಿದ್ರು, ಮಹಾಕೆರೆ ಬದಲು ಎಂ ಕೆರೆ ಅಂತ ಬರೆದ್ರು, ಎಂ ಕೆರೆ ಅಂತ ಬರೆದ್ರು. ನಾವು ಎಂ ಕೆರೆ ಅಂತ ಎಲ್ಲಿ ಅಂತೀವಿ, ಎಮ್ಮಿ ಕೆರೆ ಅಂದ್ಬಿಟ್ವಿ. ಯಾಕಂದ್ರೆ 4 ಎಮ್ಮಿನೂ ಇದ್ದದ್ದು ಕೆರೆ.
ಹಾಗೆ
ಅದು ಎಮ್ಮಿ ಕೆರೆ ಬಂದದ್ದು ಮಹಾಕೆರೆಯಿಂದ ಎಮ್ಮಿ ಕೆರೆ ಆಗಿದ್ದು ಬಿಟ್ರೆ ಅದು ಎಮ್ಮಿ ಕೆರೆ ಅಲ್ಲ.
ಹಾ ಹಾ.